ಇಲ್ಲಿ ನಾಗದೋಷ, ಕುಜ, ರಾಹು, ಕೇತು ಇವೆಲ್ಲವೂ ಕೂಡ ನಡೀತದಿಲ್ಲ. ಇಲ್ಲಿ ಏನಾಗಿದೆ ಅಂದರೆ ಇವತ್ತು ಪ್ರಾಣ ಪ್ರತಿಷ್ಠಾಪನೆ ಆಗಿದ್ದಾರೆ. ಭಾಳ ದಿವಸದ ಕನಸನ್ನು ಇವರು ನನಸು ಮಾಡ್ಕೊಂಡಿದ್ದಾರೆ. ಇವರು ನಾಗ ಮತ್ತು ಹೊನ್ನಾಗ ದೇವತೆ, ನಾಗ ಮತ್ತು ಹೊನ್ನಾಗ ದೇವತೆ ಇಬ್ಬರು ಕೂಡಿ ಹೊನ್ನಾಗ ದೇವದೇಯತೆ ಅಂತೇಳಿ ಆಗಿದ್ದಾರೆ. ಇವರು ವಾಯು ವಿಹಾರಕ್ಕಾಗಿ ಸಾಯಂಕಾಲ ಸಂದರ್ಭ ವಾಯು ವಿಹಾರಕ್ಕೆ ಬಂದಿರತಕ್ಕಂಥ ಸಂದರ್ಭ. ಇವರು ಸುಮಾರು 1200 ವರ್ಷಗಳ ಹಿಂದಿನ ಇತಿಹಾಸ ಇರ್ತಕ್ಕಂಥವ್ರು. ಇವರು ವಧೆ ಮಾಡಲಿಕ್ಕೆ ಹೋದವರು, ತಾರಕಾಸುರನ ವಧೆ ಮಾಡೋಕ್ಕೆ ಹೋದವರು ಇವರು. ಇವರು ತನ್ನ ಕತ್ತಿ ಮತ್ತು ಕೈಯಲ್ಲಿ ಇರ್ತಕ್ಕಂಥ ಗುರಾಣಿ ತಗೊಂಡು ಯುದ್ಧಕ್ಕೆ ಹೋಗಿ ಗುರುದೇವನ ಒಂದು ಋಷಿಪುಂಗವರು ಕಾಟ ಕೊಡಬೇಕಾದ್ರೆ ಇಲ್ಲಿನೂ ಕೂಡ ಇವರು ಸುಬ್ರಹ್ಮಣ್ಯನ ರೂಪದಿಂದ ಸುಬ್ರಹ್ಮಣ್ಯ ಆತನ ಷಣ್ಮುಖ ಸ್ವಾಮಿಯ ರೂಪವನ್ನು ತಾಳಿ ಅದನ್ನು ಬಿಟ್ಟು ಈ ರೂಪ ತಾಳ್ಕೊಂಡು ಅವರು ಯುದ್ಧಕ್ಕೆ ಹೋಗಿರ್ತಕ್ಕಂಥದ್ದು. ಈ ಸಂದರ್ಭದೊಳಗೆ ಇಲ್ಲಿ ಏನಿದೆ ಅಂದರೆ ಇವತ್ತು ನೂತನವಾಗಿ ಗುಡಿ ಓಪನಿಂಗ್ ಆಗಿದೆ. ದೇವಸ್ಥಾನದ ಹೋಮ ಹವನಗಳು ನಡೆದಿದ್ದಾರೆ. ರಂಭಾಪುರಿ ಜಗದ್ಗುರುಗಳವರು ಬಂದಿದ್ದಾರೆ. ಇವತ್ತು ನೂತನ ಕಟ್ಟಡ, ನೂತನ ಒಂದು ಮೂರ್ತಿ ಪ್ರತಿಷ್ಠಾಪನೆ ಆಗಿದ್ದಾರೆ. ಇವತ್ತಿಂದ ಸುಮಾರು 48 ದಿವಸ ಮಟ್ಟನೂ ಒಂದು ಮಂಗಳ ಜ್ಯೋತಿ ಉರಿತಾ ಇರ್ತಿದ್ದಾರೆ. ನಂತರ ನಾವು ಮಂಡಲ ಪೂಜೆ ನಂತರ ಮತ್ತೆ ಇಲ್ಲೊಬ್ಬರು ಅರ್ಚಕರನ್ನ ನೇಮಕ ಮಾಡ್ಕೊತಾ ಇದ್ದೀವಿ. ಇಲ್ಲಿ ಯಾವುದೇ ದೋಷಗಳಿದ್ದರೂ ಸಹಿತ ಪರಿಹಾರ ಆಗ್ತಕ್ಕಂಥದ್ದು. ಇವ್ರಿಗೆ ಎಷ್ಟೊಂದು ಶಕ್ತಿ ಇದೆ ಅಂತಂದರೆ ಇವ್ರಿಗೆ ಏನೆಲ್ಲ ನಿಮಗೆ ಕೊಡಬಲ್ಲರು. ಮಕ್ಕಳು ಓದ್ನಲ್ಲಿ ಹಿಂದೆ ಹಾಕಿದ್ರು ಅವರ ಬ್ರೈನನ್ನು, ಅವರ ತಲೆಯನ್ನು ಪರಿವರ್ತನೆ ಮಾಡ್ತಕ್ಕಂಥವ್ರು. ಮನೆಯೊಳಗೆ ಕನ್ಯೆ ಇದ್ದು ವರ ಸಿಗಲಿಲ್ಲ ಅಂದ್ರೆ, ವರ ಇದ್ದು ಕನ್ಯೆ ಸಿಗಲಿಲ್ಲ ಅಂದ್ರೆ ಅವ್ರಿಗೆ ಮದುವೆ ಮಾಡಿಸ್ಬಲ್ರು. ಕ್ಷಣಾರ್ಧದೊಳಗೆ ಸಾವಿರಾರು ಮಂದಿಗೆ ಇಲ್ಲಿ ಲಗ್ನ ಆಗಿರ್ತಕ್ಕಂಥದ್ದು, ಸಾವಿರಾರು ಮಂದಿಗೆ ಸಂತಾನ ಆಗಿರ್ತಕ್ಕಂಥದ್ದು, ದೃಷ್ಟಿ ದೋಷ ನಿವಾರಣೆ ಆಗಿರ್ತಕ್ಕಂಥದ್ದು, ಪದೇ ಪದೇ ನಾಗ ಬಂದು ಮನೆಯಲ್ಲಿ ಕಾಡ್ತಕ್ಕಂಥದ್ದು ಬಂದಾಗಿರ್ತಕ್ಕಂಥದ್ದು. ಅನೇಕ ಭಕ್ತರು ಬಂದಿದ್ದಾರೆ. ಅನೇಕ ಭಕ್ತರು ಒಂದೊಂದು ಸಾರಿ ಬಂದು ಹೇಳ್ತಾರೆ, ನಮ್ಮ ಹರಕೆ ಈಡೇರಿದ್ರಿ ನಿಮಗೇನು ಕೊಡಬೇಕು ಅಂತಾರೆ. ನಿಮ್ಮ ಮನಸ್ಸಿಗೆ ಬಂದಿದ್ದರೆ ಕೊಟ್ಟರೆ ಕೊಡ್ಬೋದು, ಅವ್ರ ಮನಸ್ಸಿನ ಅಭಿಪ್ರಾಯಗಳು ಅದನ್ನು ಯಾರು ಇಷ್ಟೇ ಕೊಡ್ರಿ ಅಷ್ಟೇ ಕೊಡು ಅಂತೇಳಿ ಯಾರು ಕೂಡ ಕೇಳಬಾರ್ದು ಅನ್ನೋ ಒಂದು ಇದನ್ನೇ ಇದೆ. ಇಲ್ಲಿ ಯಾವುದೇ ರೀತಿಯಿಂದ ಅವರೇ ಮೇನ್ ಜಡ್ಜು, ಅವ್ರು ಏನು ನಿಮ್ಗೆ ಶಕ್ತಿಯನ್ನು ಕೊಡ್ತಾರೆ ಅವ್ರು ಕೊಡ್ತಕ್ಕಂಥವ್ರು. ಇವತ್ತು ರಂಭಾಪುರಿ ಜಗದ್ಗುರು ಅವರು ಬಂದಿದ್ದಾರೆ, ಬೆಂಗಳೂರಿಂದ ವೀರಸ್ವಾಮಿ ಸ್ವಾಮಿಗಳು ಅವರು ಕೂಡ ಬಂದಿದ್ದಾರೆ, ಎಡಗಲಿ ಹರಿಶಂಕರ ಸ್ವಾಮಿಗಳು ಅವರು ಬಂದಿದ್ದಾರೆ. ಇವತ್ತು ಹಿರೇಕಲ್ಲು ಗುತ್ತಲ ಮಠದ ಗುರುಸಿದ್ಧ ಸ್ವಾಮಿಗಳು ಅವರು ಬಂದಿದ್ದಾರೆ, ಚಿತ್ರಶೇಖರ ಸ್ವಾಮಿಗಳು, ಪಂಚ 5-6 ಮಂದಿ ಸ್ವಾಮಿಗಳಿಂದ ಇವತ್ತು ದೇವಸ್ಥಾನ ಉದ್ಘಾಟನೆ ಆಗಿದೆ. ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಅನ್ನದಾಸೋಹ ಯಾವುದೇ ರೀತಿಯಿಂದ ಸಾಕಷ್ಟು ಆಜು ನನ್ನ ಭಕ್ತವೃಂದದವರು ಸುಮಾರು ಒಂದು 20ರಿಂದ 25 ಕ್ವಿಂಟಲ್ ಅಷ್ಟು ಅಕ್ಕಿಯನ್ನು ಕೊಟ್ಟಿರ್ತಕ್ಕಂಥದ್ದು, ಬೆಲ್ಲ ಕೊಟ್ಟಿರ್ತಕ್ಕಂಥದ್ದು, ತಮಗೇನು ಇಚ್ಛಾನುಸಾರವಾಗಿ ಏನು ಕೊಡ್ಬೇಕು ಅನ್ನೋದನ್ನು ಎಲ್ಲ ಕೊಟ್ಟಿದ್ದಾರೆ. ಇವತ್ತು ಭಾಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಜರುಗಿದ್ದಾರೆ. ಇವತ್ತಿನ ದಿವಸನ ನಮಗೆ ಸುಮಾರು ಶ್ರೀ ಸಂಗನ ಬಸಪ್ಪನವರು, ದಿವಂಗತ ಸಂಗನ ಬಸಪ್ಪನವರ ಕುಟುಂಬದವರು 5 ಗುಂಟೆಯನ್ನು ನಮಗೆ ದಾನವಾಗಿ ಇಲ್ಲಿ ವಸತಿ ನಿಲಯಗಳನ್ನು ಕಟ್ಟಿರಿ, ಇಲ್ಲಿ ಜನರಿಗೆ ಯಾತ್ರೆ ಸ್ಥಳವನ್ನಾಗಿ ಮಾಡಿರಿ ಅನ್ನೋ ಒಂದು ವಿಚಾರದಾಗ ಇವತ್ತು ಅವರ ಮನಪೂರ್ವಕವಾಗಿ ಅವರು ತಾಯಂದಿರು ಮತ್ತು ಅವರು ಕುಟುಂಬದವರು, ಅವರ ಮಕ್ಕಳು ಮೊಮ್ಮಕ್ಕಳು ಕೂಡ ಬಂದು ಇವತ್ತು ಈ ದೇವಸ್ಥಾನದಲ್ಲಿ ಪೂಜೆಗೆ ಇದು ಮಾಡಿಕೊಂಡು ತಾವೇ ಒಂದು ಕಲ್ಲನ್ನು ಕೆತ್ತಿಸ್ಕೊಂಬಂದು ತಾವೇ ಒಂದು ಬ್ಯಾನರನ್ನು ಮಾಡಿಸ್ಕೊಂಬಂದು ಇವತ್ತು ಕೊಟ್ಟು ಅವರು ಈ ಪೂಜೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲ ಭಕ್ತವೃಂದದವರಿಗೆ ಇವತ್ತು ತಾಯಿ ಆಶೀರ್ವಾದ ಸದಾಕಾಲ ಇರಲಿ. ಎಲ್ಲ ಇದು ಬರೇ ಈ ಹಳ್ಳಿಗೆ ಸೀಮಿತ ಅಲ್ಲ, ಈ ಜಿಲ್ಲೆಗೆ ಸೀಮಿತ ಅಲ್ಲ, ಈ ಒಂದು ಸ್ಟೇಟಿಗೆ ಸೀಮಿತ ಅಲ್ಲ, ಅಖಂಡ ಲೋಕಕ್ಕರ್ಪಣೆ ಆಗಿರ್ತಕ್ಕಂಥ ಕಾರ್ಯಕ್ರಮ ಇವತ್ತು ಇಡೀ ಲೋಕಕ್ಕೆ ಈ ಕಾರ್ಯಕ್ರಮ ಅರ್ಪಣೆ ಆಗಿದೆ. ಲೋಕದಲ್ಲಿರ್ತಕ್ಕಂಥ ಇವತ್ತು ಎಲ್ಲ ತಮಿಳುನಾಡಾಗಿರ್ಬೋದು, ಬೆಳಗಾವಿ ಮಹಾರಾಷ್ಟ್ರ ಆಗಿರ್ಬೋದು, ಆಮೇಲೆ ಇದು ಪಂಜಾಬ್ದವರಾಗಿರ್ಬೋದು, ಗುಜರಾತ್ದವರಾಗಿರ್ಬೋದು, ರಾಜಸ್ಥಾನದವರು ಕೂಡ, ಎಲ್ಲ ಸ್ಟೇಟ್ನವರು ಕೂಡ ತಮ್ಮ ಅಳಲನ್ನು ತೋಡಿಕೊಂಡು ನಮಗೆ ಸಂತಾನ ಇಲ್ಲ, ನಮಗೆ ಮದುವೆನೇ ಆಗಿಲ್ಲ, ನಮಗೆ ಇಷ್ಟೆಲ್ಲ ತೊಂದರೆ ಇದ್ದವರು ಕೂಡ ಇಲ್ಲಿ ಬಂದು ಒಂದು ಹೋಮ ಹವನಗಳನ್ನು ಮಾಡಿಕೊಂಡು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸ್ಕೊಂಡು ನಂತರ ಬಂದು ಹರಕೆ ಗಂಟು ಬಿಚ್ಚತಕ್ಕಂಥದ್ದಿದೆ, ಹರಕೆ ಗಂಟು ಬಿಚ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಇವತ್ತು ಯೂಟ್ಯೂಬರು ಮತ್ತು ಈ ಭಕ್ತವೃಂದದವರಿಗೆಲ್ಲ ನಾನು ಅನಂತ ಕೋಟಿ ನಮಸ್ಕಾರಗಳು.